ಇವತ್ತ ತಾವು ನೋಡ್ತಾ ಇದ್ದೀರಿ ಕುನ್ಬಿವಾಡ ಗಲ್ಲಿಯಲ್ಲಿ ಏನಪ್ಪಾ ಅಂತಂತಂದ್ರೆ ಇವತ್ತು ಇಲ್ಲಿ ರೈತರಾಗಿರ್ತಕ್ಕಂಥ ಪ್ರಶಾಂತ್ ಬುರಾಳೆ ಅವರ ಒಂದು ಹೊಲದಲ್ಲಿ ಇವತ್ತು ಧಾರಾಕಾರದಿಂದ ಸುರಿತಕ್ಕಂಥ ಮಳೆಯ ಪರಿಣಾಮವಾಗಿ ಇವತ್ತು ರೈತರೇನಪ್ಪ ಅಂದ್ರೆ ಕಂಗಾಲಾಗಿದ್ದಾರೆ, ಹಾಹಾಕಾರ ಆಗಿದ್ದಾರೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಮಳೆಯಿಂದ ತಾವು ನೋಡ್ಕೊಂಡು ನೋಡ್ಬೋದು, ಇಲ್ಲಿ ಹೊಲದಲ್ಲಿ ಏನಪ್ಪಾ ಅಂದ್ರೆ ಸೋಯಾ ಮತ್ತು ಕಬ್ಬು ಮತ್ತೇನಪ್ಪಾ ಅಂದ್ರೆ ಆ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಆ ಹಲವಾರು ದವಸ ಧಾನ್ಯಗಳನ್ನ ಇಲ್ಲಿ ಹಾಕಲಾಗಿದೆ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ಇವತ್ತು ರೈತರು ಈ ಧಾರಾಕಾರ ಮಳೆಯಿಂದ ಏನಪ್ಪಾ ಅಂದ್ರೆ ಆ ಇಷ್ಟು ಆ ಮಳೆಯಿಂದ ಏನಪ್ಪಾ ಅಂದ್ರೆ ಇವತ್ತು ಕಂಗಾಲ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಸರ್ಕಾರವು ಇವರಿಗೇನಪ್ಪಾ ಅಂತಂದ್ರೆ ನೀರಿಗೆ ನೀರನ್ನ ಹೋಗುವ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ವಿಶೇಷವಾಗಿ ಇವತ್ತೇನಪ್ಪಾ ಅಂತಂದ್ರೆ ಇಲ್ಲಿ ಪ್ರಶಾಂತ್ ಬುರಾಳೆ ಅವರ ಒಂದು ಹೊಲದಲ್ಲಿ ನಾನು ಇದ್ದೇನೆ. ಸರಿಸುಮಾರು ಏನಪ್ಪಾ ಅಂದ್ರೆ ಕಬ್ಬು ಮತ್ತು ಸೋಯಾ ಜೊತೆಲಿ ಏನಪ್ಪಾ ಅಂತಂದ್ರೆ ಆ ಹಸಿರು ಧಾನ್ಯಗಳೇನಪ್ಪಾ ಅಂತಂದ್ರೆ ಸಂಪೂರ್ಣವಾಗಿ ನಾಶವಾಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೇಕಾಗಿದೆ. ಪ್ರಶಾಂತ್ ಬುರಾಳೆ ಅವ್ರ ಜೊತೆಗೆ ನಾವು ಮಾತಾಡೋಣ ಇವತ್ತು ನೇರವಾಗಿ. ಇವತ್ತೇನಪ್ಪಾ ಅಂದ್ರೆ ಇಷ್ಟು ಮಳೆಯಿಂದ ಏನಪ್ಪಾ ಅಂತಂದ್ರೆ ಇವತ್ತು ತಮ್ಮ ಹೊಲದಲ್ಲಿ ಏನಪ್ಪಾ ಅಂದ್ರೆ ಈ ರೀತಿ ಆಗಿದ್ದ ಬಗ್ಗೆ ತಾವು ಏನ್ ಹೇಳಕ್ ಬಯಸ್ತಾ ಇದ್ದೀರಿ ಸರ್?
ವರ್ಷಿಗೆ ಇದೇ ಕಾಲ ಇದೇ ಇದೇ ಆಗ್ತಾ ಇದೆ, ಪದೇ ಪದೇ ನೀರ್ ಬರ್ತಾ ಇದೆ, ಒಟ್ಟು ಹಾಳಾಗ್ತಾ ಇದೆ. ಏಸ್ ಅಪ್ಲಿಕೇಶನ್ ಕೊಟ್ಟರು ಬಿ ಯಾರು ನೋಡ್ತಾ ಇಲ್ಲ ಇದಕ್ಕ, ಯಾರು ಎಚ್ಚೆತ್ತ ಇಲ್ಲ ಇದಕ್ಕ, ಯಾರು
ಎಚ್ಚೆತ್ತ ಇಲ್ಲ ಅಂತ ಹೇಳು.
ರೈ
ಗೌರ್ಮೆಂಟು ಯಾರು ಇದು ಮಾಡಂಗಿಲ್ಲ. ಒಟ್ಟು ವರ್ಷಿಗೆ ಇದೇ ಆಗ್ತಾ ಇದೆ. ಈ ವರ್ಷ ಪೂರಾ ಹುಕ್ಕಿ ಒಟ್ಟು ಸೋಯಾ ಬೆಳೆ ಕಬ್ಬು ಒಟ್ಟು ನಷ್ಟ ಆಗಿ ಬಿಟ್ಟಿದೆ.
ರೈತರ ಒಂದು ಬೇಡಿಕೆ ಇದೆ, ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಅನಾಹುತಕ್ಕೊಳಗಾಗ್ತಾ ಇದ್ದೀವಿ. ನಾವು ಬೆಳೆದಿರ್ತಕ್ಕಂಥ ಏನು ಸೋಯಾ ಇದೆ, ಕಬ್ಬು ಇದೆ, ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಯಾವ ನಮ್ಮ ಹೊಲದಲ್ಲಿ ಹಾಕ್ತಕ್ಕಂಥ ದವಸ ಧಾನ್ಯಗಳು ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಮಳೆಯಿಂದ ಏನಪ್ಪಾ ಅಂತಂದ್ರೆ ಕಂಗಾಲಾಗ್ತಾ ಇದೆ ಅಂತಕ್ಕಂಥದನ್ನ ರೈತರ ನೇರವಾಗಿ ಅಳುಲಿದೆ. ಈಗಲಾದ್ರೂ ಏನಪ್ಪಾ ಅಂದ್ರೆ ಸರ್ಕಾರ ಇದ್ರ ಬಗ್ಗೆ ಏನಪ್ಪಾ ಅಂದ್ರೆ ಮನವರಿಕೆಯನ್ನ ಮಾಡಿಕೊಂಡು ಆದಷ್ಟು ಬೇಗ ಏನಪ್ಪಾ ಅಂದ್ರೆ ರೈತರಿಗೆ ಅನ್ಯಾಯ ಆಗುದನ್ನ ತಡೆಗಟ್ಟಿ ಅವ್ರಿಗೆ ಏನಪ್ಪಾ ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕಾಗಿ ಏನಪ್ಪಾ ಅಂದ್ರೆ ರೈತರ ಪರವಾಗಿ ಏನಪ್ಪಾ ಅಂದ್ರೆ ನಮ್ಮ ಮಾಧ್ಯಮದ ಮೂಲಕ ಏನಪ್ಪಾ ಅಂದ್ರೆ ತಮಗೆ ಧ್ವನಿ ಎತ್ತಿಸ್ತಾ ಇದ್ದೇವೆ. ನಮಸ್ಕಾರ.
ಚಲ.
ಹೆಡ್ಲೈನ್ ಬೇಕಾಕಿದೆ ದಂಧೆ ಮಾಡ್ಲಿಕ್ಕೆ ಆತದ ಆದ್ರಿ.
ಹಿಂಗ್ ಬಿಟ್ರೆ ಮತ್ ನಾಳೆ ದಂಧೆ ಆಯ್ತು.
ಪೂರಾ ಹೊಸ
ಇದು ರೊಕ್ಕ ಹಾಕ್ಯಾರ ಬಾ ಮಾಮ, ರೊಕ್ಕ ಹಾಕ್ಯಾರ ಬಾ, ಇದ್ರ ಬೆಳಿ ರೊಕ್ಕ ಹಾಕ್ಯಾರ ಬಾ.
ಕೆಳಗ್ ತಕೋರಿ, ಈಗ ನೀರ್ ಬರುತ್ತ. ಹಾ, ಠೀಕ್. ಇದ್ರ ಕಬ್ಬು ಪೂರಾ ಅಡ್ಡೆ ಬಿದ್ದದಲ್ಲ. ಕಡೆ.
ಕುಡ್ಲಾಕ ಬರ್ತದ.
ಯಪ್ಪ, ಈಗ ನಾ ಹೋಗಪ್ರಿ ಇದ್ದಿಲ್ಲ ಅಣ್ಣ, ಇದು ಒಳಗಿನ ಬಂದಾವ ಅಲ್ಲಿ, ಅದ್ರ ಮ್ಯಾಗಿಂದ ಹೋಗ್ಯಾವ.
ಅರೇ ಸರ್, ಈ ಕಡೆ ಈ ಕಡೆ ಫೋಟೋ ಇಳಿಸ್ಕೊರಿ.
ಎಲ್ಲ ನಿಮ್ಗೇನ್ ಕೊಡ್ತೀರಿ ನೀವು ಮಾರಿ?
ಪರ್ಸನ್ ಪರಿಹಾರ ಕೂಡ ಬರ್ತದ. ಅವ್ರೇನ್ ಕೊಡ್ಬೇಕು?
ನೋಡ್ರಿ ಈಗ ಅದ್ರ ಆಸೆಗೆ ಹಾಕ ಅಲ್ಲಿ ನುಗ್ಗ್ಯಾವ ನೀರ್ ಅಲ್ಲಿ. ಅಲ್ಲಿಂದಿಲ್ಲ.